ತಂದೆಯಾಗಿ ನಿಮ್ಮ ಮಗನಿಗೆ ಕಲಿಸಲೇಬೇಕಾದ ವಿಷಯಗಳಿವು. ಈಗಿನ ದಿನಗಳಲ್ಲಿ ಮಕ್ಕಳನ್ನ ಬೆಳೆಸೋದು ದೊಡ್ಡ ಸವಾಲಾಗಿದೆ. ತಮ್ಮ ಮಕ್ಕಳಿಗೆ ಶಿಕ್ಷಣ, ಶಿಸ್ತು ಮತ್ತು ಮೌಲ್ಯಗಳನ್ನ ಕಲಿಸೋದು ಎಲ್ಲ ಪೋಷಕರ ದೊಡ್ಡ ಜವಾಬ್ದಾರಿ. ಮಕ್ಕಳನ್ನ ಚಿಕ್ಕ ವಯಸ್ಸಿನಿಂದಲೇ ಕೆಲವು ಆದರ್ಶಗಳಿಂದ ಬೆಳೆಸಿದ್ರೆ ದೊಡ್ಡವರಾದಾಗ ಅವರ ಜೀವನ ಸರಾಗವಾಗಿ ಸಾಗತ್ತೆ. ಇಲ್ಲದಿದ್ರೆ ನೀವು ಅನೇಕ ತೊಂದರೆಗಳನ್ನ ಎದುರಿಸಬೇಕಾಗತ್ತೆ. ಬಾಲ್ಯದಲ್ಲಿ ಕಲಿಸಿದ ಮೌಲ್ಯಗಳು ಅವರನ್ನ ಜೀವನದಲ್ಲಿ ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯುತ್ತೆ. ಹಾಗಾಗಿ ಒಬ್ಬ ತಂದೆಯಾದವರು ಮಗನಿಗೆ ಈ ಕೆಲವು ವಿಷಯಗಳನ್ನ ಬಾಲ್ಯದಲ್ಲೇ ತಿಳಿಸೋದು ಉತ್ತಮ. ಹಾಗಾದ್ರೆ ಅವು ಯಾವ್ಯಾವು? ಹಣದ ಮೌಲ್ಯ. ತಂದೆ ಮಗನಿಗೆ ಚಿಕ್ಕ ವಯಸ್ಸಿನಿಂದಲೇ ಹಣದ ಮೌಲ್ಯವನ್ನ ಕಲಿಸೋದು ಬಹಳ ಮುಖ್ಯ. ಮಕ್ಕಳು ಕೇಳೋ ಎಲ್ಲ ಬೇಡಿಕೆಗಳನ್ನ ಪೂರೈಸಬೇಕಾಗಿಲ್ಲ. ಅಲ್ಲದೆ ಹಣ ಉಳಿಸಲು ಹೇಳಿ ಮಕ್ಕಳು ತಮ್ಮ ಖರ್ಚುಗಳನ್ನ ತಾವೇ ಯೋಜಿಸಿಕೊಂಡ್ರೆ ಹಣದ ಮೌಲ್ಯವನ್ನ ಕಲಿತಾರೆ. ಜವಾಬ್ದಾರಿ. ಪ್ರತಿಯೊಬ್ಬ ತಂದೆ ತನ್ನ ಮಕ್ಕಳಿಗೆ ಜೀವನದಲ್ಲಿ ಸ್ವಂತ ಕಾಲ ಮೇಲೆ ನಿಲ್ಲೋದು ಯಾಕೆ ಮುಖ್ಯ ಅಂತ ಹೇಳಬೇಕು. ಸಣ್ಣ ನಿರ್ಧಾರಗಳನ್ನ ತೆಗೆದುಕೊಳ್ಳೋದು, ಹಣಕಾಸು ನಿರ್ವಹಿಸೋದು ಮತ್ತು ಮನೆ ಜವಾಬ್ದಾರಿಗಳನ್ನ ಹಂಚಿಕೊಳ್ಳೋದು ಹೇಗೆ ಎಂದು ಮಗನಿಗೆ ಕಲಿಸಬೇಕು. ಸರಿ ತಪ್ಪುಗಳ ನಡುವಿನ ವ್ಯತ್ಯಾಸ. ಒಬ್ಬ ತಂದೆ ಮಾತ್ರ ತನ್ನ ಮಗನಿಗೆ ನೈತಿಕತೆ ಮತ್ತು ಪ್ರಾಮಾಣಿಕತೆಯ ಮಹತ್ವವನ್ನ ವಿವರಿಸೋಕೆ ಸಾಧ್ಯ. ನಮ್ಮ ಮಗನಿಗೆ ಯಾವುದು ಸರಿ, ಯಾವುದು ತಪ್ಪು ಅನ್ನೋದನ್ನ ಗುರುತಿಸೋಕೆ ನಾವು ಕಲಿಸಬೇಕಾಗತ್ತೆ. ಸೋಲಿಗೆ ಹೆದರುವ ಬದಲು ಮಗನನ್ನ ಅದರಿಂದ ಕಲಿಯಲು ಮತ್ತು ಮತ್ತೆ ಮತ್ತೆ ಪ್ರಯತ್ನಿಸಲು ಪ್ರೋತ್ಸಾಹಿಸಬೇಕು. ಮಹಿಳೆಯರನ್ನ ಗೌರವಿಸೋದು. ಮಹಿಳೆಯರನ್ನ ಗೌರವದಿಂದ ನಡೆಸ್ಕೊಳ್ಳೋದು ಎಷ್ಟು ಮುಖ್ಯ ಅನ್ನೋದನ್ನ ತಂದೆಯಾದವರು ತನ್ನ ನಡವಳಿಕೆ ಮತ್ತು ಮಾತುಗಳ ಮೂಲಕ ತನ್ನ ಮಗನಿಗೆ ಕಲಿಸಬೇಕಾಗತ್ತೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.